2600 ರೂಪಾಯಿ ಈ ಸೀರೆ ಪ್ರೈಸ್. ಮೈಸೂರು ಸಿಲ್ಕಲ್ಲಿ ಎಂಬ್ರಾಯ್ಡ್ರಿ ವರ್ಕು. ವೈಟಲ್ಲಿ ಮೈಸೂರು ಸಿಲ್ಕ್ ಸೀರೆ ಬಂದಿದೆ ನೋಡಿ. ವೈಟಲ್ಲಿ ಯಾರಾದರೂ ಹುಡುಕ್ತಿದ್ರೆ ವೈಟಲ್ಲಿ ಬೇಕು ಅಂದರೆ ಎಸ್ ಸಕ್ಕತ್ತಾಗಿದೆ ಕಲರು ನೋಡಿ. ಮೈಸೂರು ಸಿಲ್ಕ್ ಸೀರೆಗಳ ಹಬ್ಬ ಶುರುವಾಗಿದೆ. ಹಾಯ್ ಲೇಡೀಸ್, ಲಾಸ್ಟ್ ಟೈಮು ಸೀರೆ ಸಂಭ್ರಮ ಅದು ಒಂದು ವ್ಲಾಗ್ ಮಾಡಿ ಹಾಕಿದ್ದೆ. ತುಂಬಾ ಜನ ಸಖತ್ತಾಗಿ ರೆಸ್ಪಾಂಡ್ ಮಾಡಿದ್ದೀರಾ. ಜೊತೆಗೆ ಈಗಲೂ ಸಹ ವಿಡಿಯೋಗೆ ಕಮೆಂಟ್ ಹೊಡಿತಾ ಇದ್ದೀರಾ, ಯಾವಾಗ ನಡೀತಾ ಇದೆ, ಎಲ್ಲಿ ನಡೀತಿದೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಅಂತೂ ಜಕ್ಕೂರಲ್ಲಿ ನಡೀತು, ಬಟ್ ಈ ಸತಿ ನಾಗರಬಾವಿಯಲ್ಲಿ ನಡೀತಾ ಇದೆ ಸೀರೆ ಸಂಭ್ರಮ. ಎರಡನೇ ಬಾರಿ ಮತ್ತೊಮ್ಮೆ ಎಕ್ಸಿಬಿಷನ್ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಯಾರೆಲ್ಲ ಶಾಪಿಂಗ್ ಮಾಡೋದಕ್ಕೆ ಮಿಸ್ ಮಾಡ್ಕೊಂಡಿದ್ರಿ, ಈ ಸತಿ ಬನ್ನಿ, ನಾಗರಬಾವಿಯಲ್ಲಿ ಸೀರೆ ಸಂಭ್ರಮ ನಡೀತಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ ಲಾಸ್ಟ್ ಟೈಮ್ ವಿಡಿಯೋಗೆ. ಸೊ ಈ ಸತಿಯ ಕಲೆಕ್ಷನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಲಾಸ್ಟ್ ಟೈಮ್ಗಿಂತ ಡಬಲ್ the collection ಈ ಸತಿ ಬಂದಿದೆ. ಎಲ್ರಿಗೂ ತೋರಿಸ್ತೀನಿ. ಕೇವಲ 3 ದಿನ ಮಾತ್ರ ನಡೀತಿದೆ. ಬೇಗ ಬೇಗ ಬನ್ನಿ. ಸ್ಪೆಷಲಿ ಇವಾಗ ಸಿಟಿ ಸೆಂಟ್ರಲ್ಲೇ ನಾಗರಬಾವಿನೇ, ದೂರ ಏನೂ ಇಲ್ಲ ನಿಮಗೆ. ಸೊ ಬನ್ನಿ, ಒಳಗಡೆ ಹೋಗೋಣ, ಕಲೆಕ್ಷನ್ ತೋರಿಸ್ತೀನಿ. ಏ ಅಮ್ಮ, ಯಾಕಮ್ಮ ಅಷ್ಟು ಫಾಸ್ಟಾಗಿ ಹೋಗ್ತೀಯಾ?
ಚಿಕ್ಕಪೇಟೆಲ್ಲೂ ಸಿಕ್ಕಲ್ಲ ಈ ಥರ ಫುಲ್ಲು ಲೆಸ್ ಪ್ರೈಸಲ್ಲೇ ಕೊಡ್ತಾರೆ. ತುಂಬ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಸೀರೆ ಸೆಲೆಕ್ಷನ್ ಮಾಡ್ಬೋದು. ಇವಾಗ ಬಾ ಹೋಗೋಣ, ಒಳಗಡೆ ತೋರಿಸ್ತೀನಿ.
ಸ್ಪೆಷಲಿ ಮೈಸೂರು ಸಿಲ್ಕು ಬನ್ನಿ.
ತುಂಬಾನೇ ಇಷ್ಟ ಆಗತ್ತೆ. ಒಳ್ಳೆ ನೋಡ್ರಿ, ಇಲ್ಲಿ ಚಿಕ್ಕಪೇಟೆಯಲ್ಲಿ ಕೂಡ ಇಷ್ಟು ಸೌ ಇದಿರಲ್ಲ.
ಈಗ ಹೆಂಗಾಗಿದೆ ಅಂದರೆ, ಲಾಸ್ಟ್ ಟೈಮು ವಿಡಿಯೋ ರೆಸ್ಪಾನ್ಸ್ ನೋಡಿ ಈ ಸತಿ ಇನಾಗ್ರೇಷನ್ ಆಗೋಕ್ಕಿಂತ ಮುಂಚೆನೆ ಜನ ಬಂದ್ಬಿಟ್ಟಿದ್ದಾರೆ. ಸೊ ಕ್ರೌಡ್ ನೋಡ್ಬೋದು, ಲೇಡೀಸ್ ಆಲ್ರೆಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವರು ಪ್ರತಿಭಾ ಅಂತ ಹೇಳ್ಬಿಟ್ಟು ನೋಡಿರ್ತೀರಾ, ವಿಸ್ತಾರ ನ್ಯೂಸಲ್ಲಿ ಆಂಕರ್ ಕೆಲಸ ಮಾಡ್ತಿದ್ರು. ಅವರೇನೆ ಬೇಸಿಕಲಿ ಈ ಒಂದು ಎಕ್ಸಿಬಿಷನ್ ನಡೆಸ್ತಾ ಇರೋದು. ಲಾಸ್ಟ್ ಟೈಮ್ ಸಖತ್ತಾಗಿ ರೆಸ್ಪಾನ್ಸ್ ಬಂದಿದ್ದು ಪ್ರತಿಭಾ. ಈ ಸತಿ ಏನೇನು ಇಟ್ಟಿದ್ದೀರಾ?
ಸ್ವಾತಿ, ನೀವು ನೋಡ್ತಿರ್ಬೋದು, ಸುಮ್ಮನೆ ಜಸ್ಟ್ ಪ್ಯಾನ್ ಮಾಡಿ ಕ್ರೌಡ್ ಹೆಂಗಿದೆ ಅಂತ. Because first day exhibition ಅಲ್ಲಿ ಇದೀವಿ ನಾವಿವತ್ತು. ಯುಗಾದಿ ಹಬ್ಬ ಹತ್ರ ಇದೆ, ಶಿವರಾತ್ರಿ ಹಬ್ಬ ಹತ್ರ ಇದೆ. ಹಬ್ಬ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ ಜನಕ್ಕೆ ಏನು ಅಂದ್ರೆ, ಸಹಕಾರ ನಗರ್ ಎಕ್ಸಿಬಿಷನ್ ಅಲ್ಲಿ ಡಿಸ್ಕೌಂಟ್ ಅಲ್ಲಿ ಇತ್ತು ಪ್ರೈಸ್, ಮತ್ತೆ ಕ್ವಾಲಿಟಿ ಫೀಲ್ ಮಾಡಿದ್ರು, ಮತ್ತೆ ಕಲೆಕ್ಷನ್ಸ್ ವೆರೈಟೀಸ್ ಅಂತೂ ನಮ್ಮ ಹೆಣ್ಮಕ್ಳು ಫಿದಾಗೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ನಾನು. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನನಗೆ ರಿಯಲಿ ಅನ್ಎಕ್ಸ್ಪೆಕ್ಟೆಡ್ ಕ್ರೌಡ್ ಇದು. ನಾವು ಇಷ್ಟು ಬೆಳಗ್ಗೆನೆ ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ತಿದ್ರಲ್ಲ ರೀಲ್ಸ್, ಜಸ್ಟ್ ಶೇರ್ ಮಾಡ್ತಾರೆ, ಬರ್ತಾರ, ದೂರ ದೂರದಿಂದ ಬರ್ತಾರ ಅದು. Because Kengeri, Malagala, Madiwala ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಜನ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಏನ್ ಡಿಸ್ಕೌಂಟ್ ಸೇಲ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಎಕ್ಸಿಬಿಷನ್ ಸೇಲ್ ಅಲ್ಲಿ ಎಲ್ಲಾ ತರದ ವೆರೈಟಿ ಸಿಗುತ್ತೆ. ಈಗ ಆಲ್ರೆಡಿ ನಮ್ಮ ಪೇಜ್ ಚೆಕ್ ಮಾಡ್ಬಿಟ್ರೆ ಸ್ವಾತಿ, ಜನ ಈಗ ಯಾರು ನೋಡ್ತಿರ್ತಾರೆ ನಿಮ್ ವ್ಲಾಗ್ನ, ಅವರಿಗೆ ಕಂಪ್ಲೀಟ್ ನಾವ್ ಏನೆಲ್ಲ ಕಲೆಕ್ಷನ್ಸ್ ಹಾಕಿದೀವಿ ಅನ್ನೋದು ಎಲ್ಲದೂ ಗೊತ್ತಾಗ್ಬಿಡುತ್ತೆ. ಅಂಡ್ ಅದ್ರ ಜೊತೆಗೆ ಈಗಿರೋ ಪ್ರಾಡಕ್ಟ್ಸ್ ಏನಿದೆ ಇದ್ರ ಮೇಲೆ 15, 10, 20% ವರೆಗೂ ಆಫ್ ನಡೀತಾ ಇದೆ. ಕಂಪ್ಲೀಟ್ ಮೈಸೂರು ಸಿಲ್ಕ್ ಸಾರೀಸ್ ಆಗಿರ್ಬೋದು, ಕಲಂಕಾರಿ ಆಗಿರಬಹುದು, ಬನಾರಸಿ ಅಂತೆ, ಮತ್ತೆ ಜಾರ್ಜೆಟು, ಕಡಿ ಜಾರ್ಜೆಟು, ಮತ್ತೆ ಡ್ರೆಸ್ಸಸ್, ರೆಡಿಮೇಡ್ ಬ್ಲೌಸಸ್. ಅಂಡ್ ಈ ಸರಿ ನಾವು ಸಲ್ವಾರ್ಸ್ ಇಂಟ್ರೊಡ್ಯೂಸ್ ಮಾಡಿದೀವಿ, ರೆಡಿಮೇಡ್ ಬ್ಲೌಸಸ್ ಇಂಟ್ರೊಡ್ಯೂಸ್ ಮಾಡಿದೀವಿ, ಮತ್ತೆ ಕಾಟನ್ ಸಾರೀಸು, ಸ್ಟಾಲ್ಸು, ಹೀಗೆ ಸಿಕ್ಕಾಪಟ್ಟೆ ಇದೆ. ಸೊ ಒಂದ್ಸರಿ ಬಂದ್ರೆ ಜನಕ್ಕೆ ಡೆಫಿನೆಟ್ಲಿ ಫೀಲ್ ಆಗುತ್ತೆ.
ಇಲ್ಲಿ ನನಗನ್ನಿಸ್ತಿರೋದೇನು ಅಂದ್ರೆ ಶಾಪ್ ಮಾಡಕ್ಕೆ because ಅಷ್ಟು ಟೈಮ್ ಇಲ್ವೇನೋ ಅಂತ ಜನ ಓಡಾಡ್ತಾನೆ ಇದಾರೆ. ಸ್ವಾತಿ ಒಂದು ಕ್ವೆಶನ್ ಕೇಳಿದ್ರು, ನಿಮ್ಮ ಹತ್ರ ಸಿಗೋದು ಪ್ಯೂರ್ KSIC ಸೀರೆನಾ ಅಂತ. ಸೊ ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ ಇವ್ರಿಗೆ ನಿಮ್ಗಳಿಗೆಲ್ಲ ನಾನು ಕನ್ಫರ್ಮ್ ಮಾಡೋದೇನು ಅಂದ್ರೆ ಪ್ಯೂರ್ KSIC ಸೀರೆ ಸಿಗೋದು only for government authorised shops ಅಲ್ಲಿ. ಅದು ಬಿಟ್ಟು ನೀವು ಹೊರಗಡೆ ಎಲ್ಲೇ ಮೈಸೂರು ಸಿಲ್ಕ್ ಸೀರೆ ತಗೊಂಡ್ರು ಆ ಸಿಲ್ಕ್ ಇರುತ್ತೆ, ಅಂದ್ರೆ ಏನು ಬಟ್ಟೆ ಇರುತ್ತಲ್ಲ, ಕಲರ್ಸ್ ಇರುತ್ತಲ್ಲ, ಆ ಒಂದು ಮೆಟೀರಿಯಲ್ ನಿಮ್ಗೆ ಪ್ಯೂರ್ ಸಿಗುತ್ತೆ. ಅದಲ್ಲದೆ ಗೋಲ್ಡನ್ ಕಲರ್ ಜರಿ ಬರುತ್ತಲ್ಲ, ಆ ಗೋಲ್ಡನ್ ಕಲರ್ ಜರಿ ನಿಮ್ಗೆ KSIC showroom ಅಲ್ಲಿ ಬಿಟ್ಟು ಹೊರಗಡೆ ಎಲ್ಲೇ ತಗೊಂಡ್ರು ಟೆಸ್ಟೆಡ್ ಆಗಿರುತ್ತೆ. ಸೊ ಇದನ್ನ ನೀವು ಕನ್ಫರ್ಮ್ ಮಾಡ್ಕೋಬೇಕು, because KSIC ಸೀರೆಗಳನ್ನ KSIC authorised shops ಅಲ್ಲಿ ಮಾತ್ರ ಸೇಲ್ ಮಾಡ್ತಾರೆ, ಅಂದ್ರೆ ಗವರ್ಮೆಂಟ್ ಅಂಡರ್ ಅಲ್ಲಿ ಇರೋ ಶಾಪ್ಸ್ ಅಷ್ಟೇ. ಅದರಿಂದ ಆಚೆಗೆ ನೀವು ಎಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತ ಕ್ರೇಪ್ ಸಿಲ್ಕ್ಸ್ ಮತ್ತೆ ರಿಂಕಲ್ ಕ್ರೇಪ್ ಎಲ್ಲ ನೋಡ್ತಿರ್ತೀರಲ್ಲ, ಇದೆಲ್ಲವೂ ಕೂಡ ನಿಮ್ಗೆ ಟೆಸ್ಟೆಡ್ ಜರಿಯಲ್ಲಿ ಸಿಗುತ್ತೆ. ಬಟ್ ಸಿಲ್ಕ್ ಮಾತ್ರ ಪ್ಯೂರ್ ಇರುತ್ತೆ, ಜರಿ ಮಾತ್ರ ಟೆಸ್ಟೆಡ್ ಇರುತ್ತೆ. So this is the conclusion. Okay ಅಲ್ಲ?
ಓಕೆ,
ಓಕೆ ನೋಡಿ, ಮೈಸೂರು ಸಿಲ್ಕ್ ಸೀರೆಗಳ ಹಬ್ಬ ಶುರುವಾಗಿದೆ.
ಪ್ರೈಸು ಹೇಳ್ಬಿಡಪ್ಪ.
ಇದು ಪ್ರೈಸ್ ಹೇಳ್ತೀನಿ, ನೀವೆಲ್ಲ ಜಾಸ್ತಿ ಪ್ರೈಸೇ ಕೇಳ್ತಾ ಇದ್ದೀರಾ. ಆಕ್ಚುಲಿ ನೀವು ಎಕ್ಸಿಬಿಷನ್ಗೆ ಬಂದ್ರೆ ನಿಮಗೆ ಇಲ್ಲಿ ಡಿಸ್ಕೌಂಟು ನಡೀತಿದೆ. ಈ ಪ್ರೈಸ್ ಮೇಲೆ ನಿಮ್ಗೆ ಡಿಸ್ಕೌಂಟ್ ಇದೆ. ಸೊ ನೀವು ಎಕ್ಸಿಬಿಷನ್ಗೆ ಬಂದ್ರೆ ನಿಮ್ಗೆ ಬೇಜಾನ್ ಆಗುತ್ತೆ.
ಇದೇನು ಪ್ರೈಸ್ ಇದೆಯಪ್ಪ? ಸ್ಟಿಕ್ಕರ್ ಇಲ್ಲ? ಇಲ್ಲ, ಇದು
ಇದು ನಿಮಗೆ 9,500 ಆಗುತ್ತೆ ಈ ಸೀರೆ. ಫಸ್ಟ್ ತೋರಿಸಿದ್ದು ಕಲರ್ ಸಖತ್ತಾಗಿದೆ, ಬ್ಲೂ ಅಂಡ್ ಒಂಥರ ಗ್ರೀನಿಶ್. ನೆಕ್ಸ್ಟ್ ಇದು ಮಾತ್ರ ಸಖತ್ತಾಗಿದೆ ಕಲರು. ಫುಲ್ ತೋರಿಸಿದ್ದು ಕಲರು ಫಸ್ಟು ಗೋಲ್ಡನ್ ರೆಡ್, ಈ ಧಾರೆ ಸೀರೆ ತರ, ಆಕ್ಚುಲಿ ಧಾರೆ ಸೀರೆ ತರ ಇದೆ.
ಅದರಲ್ಲೂ 20% ಡಿಸ್ಕೌಂಟ್ ಇದೆ.
ಇದರಲ್ಲೂ ಡಿಸ್ಕೌಂಟ್ ಇದೆ ನಿಮಗೆ.
ಕೊಟ್ಟಿರೋ ಪ್ರೈಸಲ್ಲೂ
ಸೊ ಇದು ಪ್ರೈಸ್ ಬಂದು ನಿಮಗೆ 13,645 ರೂಪಾಯಿ. ಎಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆಗಳು. ಇನ್ನ ಯೂನಿಕ್ ಆಗಿರೋ ಕಲರ್ಸ್ ಇದಾವೆ, ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್. ಈ ಕಲರ್ಸ್ ಎಲ್ಲ ಹುಡಿಕೊಂಡು ಹುಡಿಕೊಂಡು ಹೋಗ್ತೀರಾ. 13,695 ರೂಪಾಯಿ. ಕಲರ್ ನೋಡಿ ಎಸ್ ಸಖತ್ತಾಗಿದೆ ಕಲರು. ಈ ಕಲರು ಸಖತ್ತಾಗಿದೆ, 13,000 ಇದಕ್ಕೆ.
13
Beautiful colour. So ಇಲ್ಲಿ ನೋಡಿ, ಇದು ಲಾಸ್ಟ್ ಟೈಮ್ ಕಲರ್ ತೋರಿಸಿದೆ ನಿಮ್ಗೆ.
ಚೆಕ್ಸಲ್ಲಿ ನೋಡು,
ಇದು ನೋಡಿ, ಈ ಕಲರ್ ಈ ಸಲ ಡಿಫ್ರೆಂಟ್ ಆಗಿ ಬಂದಿದೆ. ಇದು ನಿಮ್ಗೆ 12,300 ಎಷ್ಟು 12,500. ವೈಟ್ ಅಲ್ಲಿ ಮೈಸೂರು ಸಿಲ್ಕ್ ಸೀರೆ ಬಂದಿದೆ ನೋಡಿ. ವೈಟ್ ಅಲ್ಲಿ ಯಾರಾದ್ರೂ ಹುಡುಕ್ತಿದ್ರೆ ವೈಟ್ ಅಲ್ಲಿ ಬೇಕು ಅಂದ್ರೆ ಇದರ ನಿಖರವಾದ ಬೆಲೆ ನಿಮ್ಗೆ 12,000 ರೂಪಾಯಿ. Round off white colour Mysore silk saree with gold border.
ಮತ್ತು ಗೋಲ್ಡ್ ಇರೋದೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಚೆಕ್ಸಲ್ಲಿ ನೋಡು,
ಇದು ನೋಡಿ, ಇದು ಚೆಕ್ಸ್ ಅಲ್ಲಿ ಇದಾವೆ,
ಸಖತ್ತಾಗಿದೆ.
ಎಲ್ಲ ಬ್ಯೂಟಿಫುಲ್ ಆಗಿರೋ ಕಲರ್ಸ್. ಇದು 13,500. ಸೊ ನಿಮ್ಗೆ ಇಷ್ಟೇ ಅಲ್ಲ, ಇನ್ನು ನಿಮ್ಗೆ ಪ್ರಿಂಟೆಡ್ ಅಲ್ಲಿ ಇದೆ, ಇನ್ನೂ ತುಂಬಾ ಇದೆ. ಬನ್ನಿ ಮುಂದಕ್ಕೆ ಹೋಗೋಣ. ಇದೆಲ್ಲ ನೋಡಿ ಕಲರ್ಸ್ಗಳು. ಸ್ಪೆಷಲಿ ಈ ಸಲ ಹೈಲೈಟ್ ಆಗಿರೋದು ಗೋಲ್ಡ್ ರೆಡ್ ಬ್ಲ್ಯಾಕ್ ಕಾಂಬಿನೇಷನ್ ಮಸ್ತಾಗಿ ಕಾಣಿಸ್ತಾ ಇದೆ.
ಎಲ್ಲ ಕಲೆಕ್ಷನ್ಸ್ ಯೂನಿಕ್ ಕಲರ್ಸ್ ಬಂದಿದ್ದಾವೆ ಲಾಸ್ಟ್ ಟೈಮ್ಗಿಂತ. ಸೊ ಇದೆಲ್ಲ ನಿಮಗೆ ಈ ಥರ ಪ್ರಿಂಟೆಡ್ ಮೈಸೂರು ಸಿಲ್ಕ್ ಬರುತ್ತೆ.
ಇವಾಗ ಫ್ಯಾಷನ್ ಇವಾಗ.
ಹಾಂ, ಇವಾಗ ಫ್ಯಾಷನ್ ಇದೆ ನೋಡಿ, ಈ ಥರ ಪ್ರಿಂಟೆಡ್ ಮೈಸೂರು ಸಿಲ್ಕ್ಸ್ ಬರುತ್ತೆ. ಹಾಫ್ ಆ್ಯಂಡ್ ಹಾಫ್ ಥರ ಇರುತ್ತೆ ಇದು ನೋಡಿ. ವೈಟ್ ಆ್ಯಂಡ್ ಗೋಲ್ಡ್ ಅಲ್ಲಿ ಇದೆ, ವೈಟ್ ಆ್ಯಂಡ್ ರೆಡ್ ಗೋಲ್ಡ್ ಧಾರೆ ಸೀರೆ ಥರ. ಈ ಎಲ್ಲ collections pure red,
wine colour ನೋಡಿ ಎಷ್ಟು ಚೆನ್ನಾಗಿದೆ.
ಇದು ತುಂಬ ಚೆನ್ನಾಗಿದೆ. ಇದು ಮೈಸೂರು ಸಿಲ್ಕು. ಇದ್ರ ಜೊತೆಗೆ ನಿಮಗೆ ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ ಈ ಸೀರೆಯಲ್ಲಿ. ಮೈಸೂರು ಸಿಲ್ಕಲ್ಲಿ ಎಂಬ್ರಾಯ್ಡ್ರಿ ವರ್ಕು ಇದು ಈ ಲಾಸ್ಟ್ ಟೈಮ್ ಇರಲಿಲ್ಲ, ಈ ಸತಿ ಬಂದಿದೆ. ಇದರ ಪ್ರೈಸ್ ಬಂದು ನಿಮಗೆ 15,500 ಆಗುತ್ತೆ. ಸೊ ಈ ಕಲರು ನೋಡಿ ಎಷ್ಟು ಚೆನ್ನಾಗಿದೆ, ಡೀಸೆಂಟ್ ಲುಕ್, ಕ್ಲಾಸಿಕ್ ಕಾಣತ್ತೆ. ಇದೆಲ್ಲ ನಿಮಗೆ ನೋಡಿ ನಮ್ರತಾ ಸೀರೆ ಅಂತ ಫೇಮಸ್ ಇವೆಲ್ಲ. ಇದು ಪ್ರಿಂಟೆಡ್ ಸೀರೆಗಳು. ಸೊ ಈ ಥರ ನಿಮಗೆ ಈ ಥರ ಸೀರೆ ಅಥವಾ ನಿಮಗೆ ಈ ಥರ ಮಾಮೂಲಿ ಕ್ರೇಪ್ ಸೀರೆಗಳು ಬೇಕು ಅಂದ್ರೂ ನಿಮಗೆ ನೋಡಿ 16,145 ರೂಪಾಯಿ ಆಗುತ್ತೆ ಈ ಥರ ಸೀರೆಗಳೆಲ್ಲ. ಸೊ ಮೈಸೂರು ಸಿಲ್ಕಲ್ಲಂತೂ ಈ ಸತಿ ಬೊಂಬಾಟಾಗಿರೋ ಕಲರ್ಸು ಕಲೆಕ್ಷನ್ಸ್ ಎಲ್ಲ ಬಂದಿದೆ ನೋಡಿ. ರೆಡ್ ಕಲರು, ಕಂಚಿ ಸೀರೆ ಇದು.
ಕಂಚಿ ಸೀರೆಗಳು ಇವೆಲ್ಲ, ಕಂಚಿ ಸೀರೆಗಳು ಕಾಂಬಿನೇಷನ್ಸ್ ಕೊಡ್ತೀವಿ.
ಹಾಂ, ಇದು ಕಂಚಿ ಸೀರೆ 32.5,
ಹೌದು, ಪ್ಯೂರ್ ಕಂಚಿ ಸೀರೆ. 15% ಡಿಸ್ಕೌಂಟ್ ಇದೆ.
ಇದ್ರ ಮೇಲೆ 15% ಡಿಸ್ಕೌಂಟು. ಕಂಚಿ ಸೀರೆ ಇದೆಲ್ಲ ನಿಮಗೆ ಅಷ್ಟೇ 14,700. ನಾವು ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ, ಬ್ಲೂ ವಿತ್ ಪಿಂಕ್. ಸೊ ಇನ್ನೂ ಈ ಥರ ನಿಮಗೆ ಬೇಜಾನಿದೆ. ಇನ್ನು ನಿಮಗೆ ಬ್ಲ್ಯಾಕಲ್ಲಂತೂ ಮೈಸೂರು ಸಿಲ್ಕ್ ಸೀರೆ ಬ್ಯೂಟಿಫುಲ್ ಆಗಿತ್ತು. ಎಲ್ಲ ಕಡೆ ಫುಲ್ ಶಾಪಿಂಗ್ ಶಾಪಿಂಗ್ ನಡೀತಾ ಇದೆ ಬೇಜಾನು. ನೋಡಿ ಇದೆಲ್ಲ ಕಲರ್ಸು, ಯೆಲ್ಲೋ ವಿತ್ ಬ್ಲೂ. ಇದು ನೋಡಿ ಕಲರ್ ಹೆಂಗಿದೆ, ಕಲರ್ ಬ್ಲ್ಯಾಕ್ ಇದೆ. ಇಲ್ಲಿದೆ ನೋಡಿ, ಇದು ವೈಟ್ ಅಂಡ್ ಇದು 12,500 ಕಾಂಬಿನೇಷನ್ ವೈಟ್ ಅಂಡ್ ಪಿಂಕ್. ಎಲ್ಲ ಕಾಂಬಿನೇಷನ್ಗಳು ಲಾಸ್ಟ್ ಟೈಮ್ಗಿಂತ ಬ್ಯೂಟಿಫುಲ್ ಆಗಿರೋ ಕಾಂಬಿನೇಷನ್ಸು. ಇದು ನೋಡಿ ಬೇಬಿ ಪಿಂಕಿಶ್ ಎಷ್ಟು ಚೆನ್ನಾಗಿದೆ saree. ಹಾಕೊಂಡ್ರೆ ಮೈ ಮೇಲೆ ಇದೆ ಅನ್ನೋದೇ ಗೊತ್ತಾಗಲ್ಲ. ಇವಾಗ ಸಮ್ಮರ್ಗಂತೂ ಈ ಥರದ್ದು ಬೆಸ್ಟು. 12.5 ಸಖತ್ತಾಗಿದೆ ಕಲರ್. ನೀವು ಕ್ರೌಡ್ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ಯಾವ ಲೆವೆಲಿಗೆ ಬಿಸ್ನೆಸ್ ಆಗ್ತಿದೆ ಈ ಸತಿ. ಲಾಸ್ಟ್ ಟೈಮು ನಾವು ಪ್ರಮೋಟ್ ಮಾಡಿದಾಗ ಬೇಜಾನ್ ಪಾಪ ಇದಾಯ್ತು. ಈ ಸಲ ಮಾತ್ರ ಅನ್ಎಕ್ಸ್ಪೆಕ್ಟೆಡ್ ಕ್ರೌಡ್ ಬಂದಿದೆ, ಖುಷಿ ಆಗುತ್ತೆ. ಇಷ್ಟೇ ಅಲ್ಲ, ನಿಮ್ಮ ಮೈಸೂರು ಸಿಲ್ಕ್ ಬಿಟ್ಟು ಬೇರೆ ಎಲ್ಲ ರೀತಿಯ ಒಂದು ಸೀರೆಗಳು ಸಹ ಇದೆ, ಅದನ್ನು ಸಹ ತೋರಿಸ್ತೀನಿ. ಇದು ಕಾಟನ್ ಸೀರೆಗಳು ಈ ಕಡೆ ಇರೋದು, ಇದೆಲ್ಲ ಕಾಟನ್ ಸೀರೆಗಳು ಈ ಕಡೆ. ಈ ಬಾಂದಿನಿ ಡಿಸೈನು ಈ ಥರದ್ದೆಲ್ಲ ರೆಗ್ಯುಲರ್ ಯೂಸ್ಗೆ.
ನಿಮಗೆ ಇನ್ ಡೀಟೇಲ್ ಆಗಿ ತೋರ್ಸೋಕ್ಕೆ ಅಂದರೆ ಕ್ರೌಡ್ ಇರೋ ಕಾರಣ ಫುಲ್ ಡೀಪಾಗಿ ತೋರ್ಸೋಕೆ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ನೋಡಿ ಮ್ಯಾಕ್ಸಿಮಮ್ ತೋರ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಹೆವಿ ಸ್ಯಾರೀಸ್, ಎಂಬ್ರಾಯ್ಡ್ರಿ ಸ್ಯಾರೀಸ್ 5800 ರೂಪಾಯಿ ಇದು. 5800 ರೂಪಾಯಿ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಬಿಟ್ರೆ ಎಂಬ್ರಾಯ್ಡ್ರಿ ವರ್ಕ್. ಈ ಕಡೆನೂ ನೋಡಿ ಚೆನ್ನಾಗಿದೆ. ಸ್ವಲ್ಪ ತುಷಾರ್ ಸೀರೆ ಡಿಸೈನ್ ಈ ಥರ. ಇದು ಒಂಥರ ಚೆನ್ನಾಗಿದೆ ಕಾಂಬಿನೇಷನು. ಇಲ್ಲಿದೆ ನೋಡಿ ಈ ಥರ, ಈ ಒಂದು ರಾಜಸ್ಥಾನಿ ಸ್ಟೈಲ್ ಥರ. 6500 ಈ ಥರ ಸ್ಯಾರೀಸು. ಇದೆಲ್ಲ ಡೈಲಿ ವೇರ್ಸ್ಗಾಗುತ್ತೆ ನಿಮಗೆ, ಯಾವ್ದಾದ್ರು ಫಂಕ್ಷನ್ಗೆ ಹಾಕೊಂಡು ಹೋಗ್ಬೋದು. ಇದೆಲ್ಲ ನಿಮಗೆ ಕಮ್ಮಿ ಪ್ರೈಸ್, 2000, 1500 ಈ ಥರ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಇದು ಬಂದು ನೋಡಿ 1535 ರೂಪಾಯಿ ಈ ಸೀರೆ. ಇದು ಚೆನ್ನಾಗಿದೆ ಕಾಟನ್ನು. ಹಿಂಗೆ ಬರ್ತಾ ಇದ್ರೆ ಮುಂದೆ ಇನ್ನೂ ಸಖತ್ತಾಗಿರೋ ಪ್ರೈಸಿಂಗಲ್ಲಿ, ಅಫೋರ್ಡಬಲ್ ಪ್ರೈಸಸ್ಸಲ್ಲಿ ಒಳ್ಳೆ ಕಲೆಕ್ಷನ್ ಇದೆ, ತೋರಿಸ್ತೀನಿ ತಾಳಿ. ಈ ಸೀರೆ ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆ. ಇದ್ರ ಪ್ರೈಸ್ ಎಷ್ಟು ಅಂದರೆ 2600 ರೂಪಾಯಿ ಈ ಸೀರೆ ಪ್ರೈಸ್. ಇದು ಸ್ವಲ್ಪ ಟ್ರೆಂಡಿಂಗಲ್ಲಿದೆ ಇವಾಗ ಈ ಥರ ಸ್ಯಾರೀಸ್. ಸೊ ನಿಮಗೆ ಇದು ಒಂಥರ ದೂರದಿಂದ ನೋಡೋಕ್ಕೆ ಮೈಸೂರು ಸಿಲ್ಕ್ ಥರನೇ ಕಾಣುತ್ತೆ, ಬಟ್ ಮೈಸೂರು ಸಿಲ್ಕ್ ಅಲ್ಲ, ಎಲ್ಲನೂ ಡಿಫ್ರೆಂಟ್ ಆಗಿರುವಂಥದ್ದು ಒಂದಷ್ಟು. ಇದೆಲ್ಲ ನಿಮಗೆ cotton sarees. So full crowd. ನೀವು ಇಲ್ಲಿ ಆ್ಯಕ್ಚುಲಿ ಬಂದರೆ ನಿಮ್ಗೆ ಇನ್ನೂ ನೀವೇ ಡೈರೆಕ್ಟಾಗಿ ನೋಡ್ಬೋದು. ಇದ್ರ ಜೊತೆಗೆ ಈ ಸತಿ ಬ್ಲೌಸಸ್ ಕೂಡ ಇಟ್ಟಿದ್ದಾರೆ, ಲಾಸ್ಟ್ ಟೈಮ್ ಇರಲಿಲ್ಲ. ಬ್ಲೌಸಸ್ ಎಲ್ಲ ಕಲೆಕ್ಷನ್ಸ್ ಇದ್ದಾವೆ ನಿಮಗೆ ರೆಡಿಮೇಡು, ಅದನ್ನು ನೀವು ತಗೋಬೋದು. ಈ ಕಡೆ ಬಂದರೆ ನಿಮಗೆ ಈ ಸಲ ಕುರ್ತಾಸ್ಗಳನ್ನ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಕುರ್ತಾಗಳಿರಲಿಲ್ಲ, ಕುರ್ತಾ ಇಟ್ಟಿದ್ದಾರೆ ಈ ಸಲ. ಸೊ ಕುರ್ತಾನು ತಗೋಬೋದು, ನೋಡ್ಬೋದು ನೀವು. ನೋಡಿ ಎಲ್ಲ ಹ್ಯಾಂಗರ್ಸಲ್ಲಿ ಇಟ್ಟಿದ್ದಾರೆ ಕುರ್ತಾಗಳನ್ನ. ಸೈಜಸ್ಸು ಸಿಗುತ್ತೆ ನಿಮಗೆ, XXL ಸಿಗುತ್ತೆ. ಇದ್ರ ಜೊತೆಗೆ ನಿಮಗೆ ಈ ಕಡೆ ನಿಮಗೆ ಲೆಗಿನ್ಸ್ ಇಟ್ಟಿದ್ದಾರೆ, ಲೆಗಿನ್ಸು ಇದೆ ಈ ಸಲ. ಈ saree ನೋಡಿ ರೇಷ್ಮೆ ಎಷ್ಟು ಚೆನ್ನಾಗಿದೆ ಕಲರ್, 9035 ರೂಪಾಯಿ.
ಈ ಗ್ರೀನ್ ನೋಡಿ, ಗ್ರೀನ್ ಎಷ್ಟು ಚೆನ್ನಾಗಿದೆ, ಡಾರ್ಕ್ ಗ್ರೀನ್. ಇದು ನಿಮ್ಗೆ ಅದೇ ಪ್ರೈಸಲ್ಲೇ ಬೀಳುತ್ತೆ. ಈ ಬ್ಲ್ಯಾಕು ಅಷ್ಟೇ ಸಖತ್ತಾಗಿದೆ ಬ್ಲ್ಯಾಕು ನೋಡಿ, ಇದು ಕಮ್ಮಿ ನಿಮಗೆ. ಇದೆಲ್ಲ ನೀವು ಆರಾಮಾಗಿ ಡೈಲಿ ಯೂಸ್ ಮಾಡ್ಬೋದು. 4295 ರೂಪಾಯಿ ಈ ಸೀರೆ. ಲೆಗಿನ್ಸ್ ಇಟ್ಟಿದ್ದಾರೆ. ಈ ಕಡೆ ಕಂಪ್ಲೀಟ್ ಮೈಸೂರು ಸಿಲ್ಕ್ ನೋಡಿ, ಆ ಮೈಸೂರು ಸಿಲ್ಕ್ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಮೈಸೂರು ಸಿಲ್ಕ್ ಎಷ್ಟು ಚೆನ್ನಾಗಿದೆ ಅದು ನೋಡಿ ಬಾರ್ಡರು. ಸೊ ಈ ಕಡೆ ನಿಮಗೆ ಮೈಸೂರು ಸಿಲ್ಕ್ ಸಿಗುತ್ತೆ, ಈ ಕಡೆ ಲೆಗಿನ್ಸು, ಈ ಕಡೆ ಕುರ್ತಾ, ಆ ಕಡೆ ಇನ್ನು ನಿಮಗೆ ಕಾಟನ್ ಸೀರೆಗಳು, ಡಿಸೈನರ್ ಕಲೆಕ್ಷನ್ಸ್ಗಳು, ಬ್ಲೌಸ್ಗಳು ಎಲ್ಲ ನಿಮ್ಗೆ ಸಿಗುತ್ತೆ. ಸೊ ನೀವೇ ಬನ್ನಿ ದಯವಿಟ್ಟು, ಯಾಕಂದರೆ ನಾನೆಲ್ಲ ತೋರಿಸಿದ್ರೆ ನಿಮಗೆ ಕ್ಯೂರಿಯಾಸಿಟಿ ಹೋಗುತ್ತೆ. ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಇದೆಯಲ್ವ, ಹಾಗಾಗಿ ಬನ್ನಿ, ಪ್ಲೀಸ್ ವಿಸಿಟ್ ಮಾಡಿ.
ತುಂಬಾ ಚೆನ್ನಾಗಿದೆ.
ತೆರಿಗೆ ಭವನದಲ್ಲಿ ನಾಗರಬಾವಿ ಇವತ್ತಿಂದ 3 ದಿನ ಕಂಟಿನ್ಯೂಸ್ ಆಗಿ ಸೀರೆ ಸಂಭ್ರಮ ನಡೀತಿದೆ.
ಕಂಟಿನ್ಯೂ ಆಗಿ 3 ಸೀರೆ ತಗೊಳ್ಳೋದು ಬೇಡ.
All varieties sarees, dresses, ready blouses, leggings ಎಲ್ಲ ಇದೆ.
leggings
ಬಟ್ ನಂಗೆ ಡಿಜಿಟಲ್ ಪ್ರಿಂಟ್ ಸಾರೀಸ್ ಅದೆಲ್ಲ ತುಂಬಾ ಚೆನ್ನಾಗಿ ಇಷ್ಟ ಆಯಿತು.
ಫುಲ್.
ಕಲರ್ ಕಾಂಬಿನೇಷನ್ಸ್, ವೆರೈಟೀಸ್. ನಮಗೆ ಲೇಡೀಸಿಗೆ ಫಸ್ಟ್ ಆಫ್ ಆಲ್ ಏನು ಕಲರ್ಸ್, ಡಿಸೈನ್ಸ್, ವೆರೈಟೀಸೇ ಕೇಳೋದು.
ಹೌದು ಹೌದು, ಎಲ್ಲ ಇದೆ.
ಬಟ್ ಅದು ಹೇಳಿ ಮಾಡ್ದಂಗೆನೆ ಸಕ್ಕದಾಗಿದೆ ಅಲ್ವಾ ಆರ್ತಿ?
ಒಂದ್ ತಗೊಳ್ಳೋ ಜಾಗದಲ್ಲಿ ಒಂದ್ 10 ತಗೋಬೋದು.
ಹಾ, ನಾನೀಗ ಒಂದು 5-6 ಸಾರಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ನೋಡೋಣ ಅದ್ರಲ್ಲಿ ಫೈನಲ್ ಮಾಡ್ಬೇಕು.
ನಾನೊಂದ್ 3 ಮಾಡಿದೀನಿ, ಮತ್ತೆ ಮಾಡ್ಬೇಕು ಇವಾಗ.
ಆಲ್ the best ಸೀರೆ ಸಂಭ್ರಮ.
ಒಳ್ಳೇದಾಗ್ಲಿ.
ನೀವು ಬನ್ನಿ, ನಿಮ್ ಚಾಯ್ಸ್ ಸೀರೆನ ತಗೊಂಡು ಎಂಜಾಯ್ ಮಾಡಿ.
ನಿಜವಾಗಿ ಒಂದ್ ತಗೊಳಲ್ಲ, 5ಆದ್ರೂ ತಗೊಂಡೇ ತಗೊಳ್ತೀರಾ ಮಿನಿಮಮ್. ಅಷ್ಟು ಸೂಪರ್ ಕಲೆಕ್ಷನ್ಸ್ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೆಣ್ಮಕ್ಳು ಸಂಭ್ರಮ ಪಡೋ ದಿನ.
ಆಲ್ the best ಸೀರೆ ಸಂಭ್ರಮ ಟೀಮ್.
ಅಮ್ಮ, ಹೆಂಗಿದೆ ಈ ಸಲ ಕಲೆಕ್ಷನ್ ಲಾಸ್ಟ್ ಟೈಮ್ಗಿಂತ?
ಎಸ್, ಅದಕ್ಕಿಂತ 10ರಷ್ಟು ಜಾಸ್ತಿ ಇದೆ ಇವಾಗ. ಹೆಣ್ಮಕ್ಳು ನೋಡಿ, ವೀಕ್ ಡೇಸ್ನಲ್ಲಿ ಇಷ್ಟು ಕ್ರೌಡ್ ಇದೆ ಅಂತ ಹೇಳಿದ್ರೆ ವೀಕ್ ಎಂಡ್ ಆಗೋಷ್ಟ್ರೊಳಗಡೆ ಫುಲ್ ಸೋಲ್ಡ್ ಔಟ್ ಆಗ್ಬಿಡುತ್ತೆ.
ಪಕ್ಕ.
ರಿಯಲಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಸ್ಪೇಸ್ ಇದೆ ಚೆನ್ನಾಗಿ.
ಹಾ,
ಆಮೇಲೆ ಎಲ್ಲ ತರ ಕಲೆಕ್ಷನ್ಸ್ ಇದೆ. ಒಳ್ಳೆ ವ್ಯಾಪಾರ ಆಗುತ್ತೆ, ಸೂಪರ್ ಆಗಿರುತ್ತೆ. ಅವ್ರ ಟೀಮ್ ಅವ್ರಿಗೆ ಒಳ್ಳೇದಾಗ್ಲಿ.
ಲಾಸ್ಟ್ ಟೈಮು ಯಾರೆಲ್ಲ ಜಕ್ಕೂರಿಗೆ ಬಂದಿಲ್ಲ, ಅಲ್ಲಿ ತಗೊಳಕ್ ಆಗಿಲ್ಲ, ಈ ಸತಿ ನಾಗರಬಾವಿಯಲ್ಲಿ ನಡೀತಾ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬನ್ನಿ, ಲಾಸ್ಟ್ ಟೈಮ್ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ವಿಡಿಯೋಗೆ. ಈ ಸತಿನೂ ನನ್ನ ವಿಡಿಯೋದಲ್ಲಿ ತೋರ್ಸೋಕ್ಕಿಂತ ಹೆಚ್ಚಾಗಿ ನೀವೇ ಬಂದ್ರೆ ಡಿಸ್ಕೌಂಟು ಸಿಗುತ್ತೆ, ಕಲೆಕ್ಷನ್ ಕಣ್ಮುಂದೆ ಸಕ್ಕತ್ತಾಗಿ ಕಾಣುತ್ತೆ. ಸೊ ಬನ್ನಿ, ಫುಲ್ ಕ್ರೌಡು, 3 ದಿನ ಇರೋದು. ಲೊಕೇಶನ್ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇವತ್ತು ಡೇಟು 13 ಅಲ್ಲ, 13, 14, 15, 3 ದಿನ ನಡೀತಾ ಇದೆ ಅಷ್ಟೇನೆ ಇದು. ಫೆಬ್ರವರಿಯಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ನಿಮ್ ಡೌಗು ಸೀರೆ ಗಿಫ್ಟ್ ಕೊಡ್ಸ್ಬೋದು, ಇದೆ ಒಳ್ಳೆ ಟೈಮು. ಏನಂತೀರಾ?
ಹೆಂಡ್ತಿಗೂ ಕೊಡಿಸ್ಬೋದು, ಯಾಕೆ ಡೋಗಿ ಕೊಡಿಸ್ಬೇಕಾ? ಹೆಂಡ್ತಿ, ಆ ತಂಗಿರು, ಅಕ್ಕಂದ್ರು ಎಲ್ಲರಿಗೂ ಒಂದ್ಸಲ ಕೊಡಿಸ್ಬಿಡಿ.
ಎಲ್ಲಾರು ಬೇಡ ಅಂದ್ರೆ ನನಗೆ ಕೊಡಿಸ್ಬಿಡಿ ಆಯ್ತಾ?
ನೋಡಿ ನೋಡಿ, ಇಳಿಗೂ ಕೊಡಿಸ್ಬೋದು.
ನಮ್ಮ ಹೆಡ್ ಮೇಡಮು.
ಸೊ ಎಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ದಯವಿಟ್ಟು ಚೆಕ್ಔಟ್ ಮಾಡಿ ಬನ್ನಿ. ಆಮೇಲೆ ವಿಡಿಯೋ ಏನೋ ಎಕ್ಸಿಬಿಷನ್ ಮುಗಿದ್ಮೇಲೆ ಕಮೆಂಟ್ ಹಾಕ್ಬೇಡಿ, ಎಲ್ಲಿ ನಡೀತಿದೆ ಎಲ್ಲಿ ನಡೀತಿದೆ ಅಂತ ಹೇಳಿದೀನಿ ಕರೆಕ್ಟಾಗಿ. 3 ದಿನ ನಡೀತಾ ಇರೋದು. ಬನ್ನಿ, ಶಾಪಿಂಗ್ ಮಾಡಿ, ಪ್ರತಿಭಾ ಅವ್ರನ್ನ ಮೀಟ್ ಮಾಡಿ. ನಿಮ್ಗೆ ಗೊತ್ತಾಯ್ತಲ್ಲ ಇವಾಗ ಮೈಸೂರು ಸಿಲ್ಕ್ ಬಗ್ಗೆ ಡೌಟ್ಸ್ ಕೇಳ್ತಿದ್ರಿ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದೀನಿ ನಾನು. ಸೊ
ಸ್ವಾತಿ ಕ್ಯಾಮ್ರಾ ವರ್ಕ್ ಶುರು ಹೊಲ್ಸ್ಕೋತೀನಿ.
ಹೆಣ್ಮಕ್ಳು ಬೇಗ ಬೇಗ, ಹೆಣ್ಮಕ್ಳು ಬೇಗ ಬೇಗ ಶೇರ್ ಮಾಡಿ ವಿಡಿಯೋಗಳನ್ನ, ಬೇಗ ಬೇಗ ನೋಡಿ, ಬೇಗ ಬೇಗ ಶಾಪಿಂಗ್ ಮಾಡಿ.
ಹಾ,
ಬರೀ 3 ದಿನಕ್ಕೆ ಬಂಪರ್ ಆಫರ್, ಒಂದ್ ಸೀರೆ ಅಲ್ಲ 10 ಸೀರೆ ತಗೊಂಡೋಗ್ತೀರಾ.
ಕಾಸು ನಮ್ಮ ಅಮ್ಮ ಕೊಡ್ತಾರ ಅಂತ ಕಮೆಂಟ್ ಹಾಕ್ಬೇಡಿ.
ದೊಡ್ಡದು ಗೋಣಿ ಚೀಲ ತಗೊಂಡ್ ಬರ್ಬೇಕು ಡೆಫಿನೆಟ್ಲಿ, ಕೈ ಬ್ಯಾಗ್ ತಗೊಳಲ್ಲ.
ನೀನ್ ಹಿಂಗೆ ಮಾತಾಡ್ತಿದ್ರೆ ದುಡ್ಡಾರ್ ನಿಮ್ಮ ಅಪ್ಪ ಕೊಡ್ತಾನ ಅಂತ ಕಮೆಂಟ್ ಹಾಕ್ತಾರ.
ಇಲ್ಲ ಇಲ್ಲ, ನಮ್ ಜನ ಸೀರೆಗೆ ಹೋಗ್ತಾರೆ ಹೊರತು ಚಿನ್ನಕ್ಕೆ ಹೋಗಲ್ಲ ಇವಾಗ.
1 ಗ್ರಾಮ್ ಚಿನ್ನ 8,000, ಅದೇ 8,000 ಮೈಸೂರು ಸಿಲ್ಕ್ ಸೀರೆ ಬರ್ತದೆ ಇವಾಗ.
ಹಾ.
ಬೆಸ್ಟ್ ಐಡಿಯಾ, ಹಬ್ಬ ಬಂತು, ಏನು ಎಂಜಾಯ್ ಮಾಡಿ.